ನಿಜವಾಯ್ತು ರಿಪಬ್ಲಿಕ್ ಕನ್ನಡದ ಸ್ಫೋಟಕ ವರದಿ. ಪರಪ್ಪನ ಅಗ್ರಹಾರ ಜೈಲಿನ ಮೇಲೆ police raid ಆಗಿದೆ. ವಿಲ್ಸನ್ ಗಾರ್ಡನ್ ನಾಗನಿಂದ ಜೈಲಲ್ಲಿ ಮೊಬೈಲ್ ಬಳಕೆ ಆಗಿರೋದ ಬಗ್ಗೆ ವರದಿಯನ್ನ ಮಾಡಲಾಗಿತ್ತು. ಈ ಬಗ್ಗೆ republic kannada ವಿಸ್ತೃತವಾಗಿ ವರದಿಯನ್ನ ಬಿತ್ತರಿಸಿತ್ತು. ಆ ಒಂದು ಸ್ಫೋಟಕ ವರದಿ ಇದೀಗ ನಿಜವಾಗಿದೆ. ನೋಡಿ, ಪರಪ್ಪನ ಅಗ್ರಹಾರದಲ್ಲಿ ಮೊಬೈಲ್ ಬಳಕೆ ಮಾಡ್ತಾ ಇದ್ರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗೆ ಬಳಕೆ ಆಗ್ತಾ ಇದೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇತ್ತು. ಯಾಕೆಂತಂದ್ರೆ ಜಾಮರ್ಗಳಿದ್ವು, ಜಾಮರ್ ಇದ್ರೂ ಕೂಡ ಹೇಗೆ ಮೊಬೈಲ್ ಬಳಕೆ ಆಗ್ತಾ ಇದೆ ಅದು ಕೂಡ ಸ್ಪಷ್ಟವಾಗಿ ವಿಡಿಯೋ ಕಾಲ್ ಅನ್ನ ಮಾಡಿರುವಂತಹ ಸಂದರ್ಭದಲ್ಲಿ ಸ್ಪಷ್ಟವಾದಂತಹ ವಿಡಿಯೋ ಚಿತ್ರೀಕರಣ ಆಗಿರುವಂತದ್ದು. ಇದು ಎಷ್ಟರ ಮಟ್ಟಿಗೆ ಸಾಧ್ಯ? ಅಲ್ಲಿನ ಅಧಿಕಾರಿಗಳು ಯಾವ ರೀತಿಯಾಗಿ ದುರುಪಯೋಗವನ್ನ ಪಡಿಸ್ಕೊಳ್ತಾ ಇದ್ರು ಅಂದ್ರೆ ಕೋಟಿ ಕೋಟಿ ಹಣವನ್ನ ಇಲ್ಲಿ ಬಳಕೆ ಮಾಡಿಕೊಂಡು ಜಾಮರನ್ನ ಅಳವಡಿಕೆ ಮಾಡಲಾಗಿತ್ತು. ಆದ್ರೆ ಹೇಗೆ ನೆಟ್ವರ್ಕ್ ವರ್ಕ್ ಆಗ್ತಾ ಇತ್ತು ಅನ್ನುವಂತಹ ಪ್ರಶ್ನೆಗಳನ್ನ republic kannada ಮಾಡಿತ್ತು. ಜೈಲು ಅಧಿಕಾರಿಗಳ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿರುವಂತದ್ದು. ಈಗ ಇದೇ ಮೊದಲ ಬಾರಿಗೆ ಇಡೀ ಸಿಬ್ಬಂದಿ ತಂಡದ ವಿರುದ್ಧ ಕೂಡ ದೂರು ದಾಖಲಾಗಿದೆ. ವಿಶೇಷ ಭದ್ರತಾ ಬ್ಯಾರಕ್ನಿಂದ ಜೈಲ್ ಗೇಟ್ ವರೆಗೂ ಕೂಡ ವಿಶೇಷವಾಗಿ ಸಿಬ್ಬಂದಿಯನ್ನ ನೇಮಕ ಮಾಡಲಾಗಿದೆ. ಎಲ್ಲ ಅಕ್ರಮಗಳಿಗೆ ಈ ಸಿಬ್ಬಂದಿ ಕಾರಣರಾಗಿದ್ರು ಅನ್ನುವಂತಹ ಡೀಟೇಲ್ಸ್ ಸಿಗ್ತಾ ಇರುವಂತದ್ದು. ಒಟ್ಟು ದಾಳಿ ವೇಳೆ ಪೊಲೀಸರಿಗೆ ಶಾಕಿಂಗ್ ಸಂಗತಿಗಳು ಕೂಡ, ಅಚ್ಚರಿಗಳು ಕೂಡ ಆಗಿರುವಂತದ್ದು. ಜೈಲಿನಲ್ಲಿ ಒಟ್ಟು 15 ಮೊಬೈಲ್ ಫೋನ್ಗಳನ್ನ ಪತ್ತೆ ಹಚ್ಚಿದ್ದಾರೆ. ನಿನ್ನೆ ರಾತ್ರಿ 8 ಗಂಟೆಗೆ ದಾಳಿಯನ್ನ ಮಾಡಿದ್ದಾರೆ ಪೊಲೀಸರು. ಜೈಲಿನ ಒಳಗೆ ಫೋನ್ಗಳು ಸಿಕ್ಕಿದ್ದಾವೆ. ಯಾವ್ಯಾವುದು ಹಾಗಾದ್ರೆ ಯಾವ್ಯಾವ ಫೋನ್ಗಳನ್ನ ಬಳಕೆ ಮಾಡ್ಕೊಂತಾ ಇದ್ರು? 5 ಆಂಡ್ರಾಯ್ಡ್ ಫೋನ್, 3 ಮೊಬೈಲ್ ಚಾರ್ಜರ್ಗಳು ಕೂಡ ಪತ್ತೆಯಾಗಿದೆ. ಮೊಬೈಲ್ ಫೋನ್ಗಳನ್ನ ಕೂಡ ವಶಕ್ಕೆ ಪಡ್ಕೊಳ್ಳಾಗಿರುವಂತದ್ದು. ಜೈಲಿನ ಮೇಲೆ police raid ಆಗಿದೆ. ಈ ಹಿಂದೆನೂ ಕೂಡ ರೇಡ್ ಆಗಿತ್ತು. ಯಾವಾಗ ಮಾಧ್ಯಮದವರು ಸುದ್ದಿಯನ್ನ ಬಿತ್ತರಿಸ್ತೋ, ಅಂದ್ರೆ republic kannada ಸುದ್ದಿಯನ್ನ ಬಿತ್ತರಿಸ್ತೋ, ಆಗ ಮೊಬೈಲ್ ಫೋನ್ಗಳು ಪತ್ತೆ ಆಗಿರ್ಲಿಲ್ಲ. ಬಟ್ ಆದ್ರೆ ನಿನ್ನೆ ಇಮಿಡಿಯೇಟ್ ಆಗಿ ರೇಡ್ ಆಗಿದೆ. ಆಗ ಒಂದಷ್ಟು ದಾಖಲೆಗಳು ಕೂಡ ಸಿಕ್ಕಿರುವಂತದ್ದು, ಮೊಬೈಲ್ಗಳನ್ನ ಕೂಡ ಈಗಾಗಲೇ ವಶಕ್ಕೆ ಪಡ್ಕೊಳ್ಳಾಗಿದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ನವೀನ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಏನು ನವೀನ್, republic kannada ಈ ಹಿಂದೆ ಸುದ್ದಿಯನ್ನ ಸಾಕಷ್ಟು ಬಾರಿ ಬಿತ್ತರ ಮಾಡಿತ್ತು. ಜೈಲಿನ ಒಳಗಡೆ ಪರಪ್ಪನ ಅಗ್ರಹಾರದಲ್ಲಿ ಮೊಬೈಲ್ ಬಳಕೆ ಆಗ್ತಾ ಇದೆ ಅನ್ನೋದ್ರ ಕುರಿತು. ಕೊನೆಗೂ ನಮ್ಮ ಸುದ್ದಿ ಬಿತ್ತರ ಮಾಡಿದ್ದು ನಿಜ ಆಗಿರುವಂತದ್ದು, ರೇಡ್ ಆಗಿದೆ. ರೇಡ್ ಆದಂತಹ ಸಂದರ್ಭದಲ್ಲಿ ಏನೆಲ್ಲ ಕಲೆಕ್ಟ್ ಮಾಡ್ಕೊಳ್ಳಾಗಿರುವಂತದ್ದು, ಎಷ್ಟು ಮೊಬೈಲ್ ಸಿಕ್ಕಿದೆ, ಡೀಟೇಲ್ಸ್ ನಿಂತ ಹೋಗೋದಾದ್ರೆ.
ರಮ್ಯಾ, ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಅಕ್ರಮವಾಗಿ ಏನು ಮೊಬೈಲ್ ಬಳಕೆ ಮಾಡ್ತಿದ್ರು, ಅದರಲ್ಲೂ ಪ್ರಮುಖವಾಗಿ ವಿಲ್ಸನ್ ಗಾರ್ಡನ್ ನಾಗಾ ಸೇರಿದಂತೆ ಹಲವರ ಬಳಿ ಮೊಬೈಲ್ ಈಗಲೂ ಕೂಡ ಬಳಕೆ ಆಗ್ತಿತ್ತು ಅನ್ನೋದನ್ನ ವಿಸ್ತೃತವಾದ ವರದಿಯನ್ನ republic kannada ಯಾವಾಗ ಮಾಡಿತ್ತು, ಆವಾಗ ಜೈಲು ಪೊಲೀಸರು ಒಂದಷ್ಟು ಸುಳ್ಳು ಮಾಹಿತಿ ಇದು, ಇಲ್ಲಿ ಯಾವುದೇ ಮೊಬೈಲ್ ಇಲ್ಲ ಅನ್ನೋ ಮಾಹಿತಿಯನ್ನ ಹೇಳ್ಕೊಂಡಿದ್ರು. ಆದ್ರೆ ನಿನ್ನೆ ಒಂದು ರೈಡ್ ಮತ್ತೆ ಆಗುತ್ತೆ. ಅಂದ್ರೆ ಕಳೆದ 15 ದಿನದ ಹಿಂದೆ ದರ್ಶನ್ ಫೋಟೋ ಯಾವಾಗ ರಿವೀಲ್ ಆಗಿತ್ತು, ಅದಾದ ಬಳಿಕ ಒಂದಷ್ಟು ಮೊಬೈಲ್ಗಳು ಇಲ್ಲಿ ಇರ್ಲಿಲ್ಲ, ಯಾವುದು ಸಿಕ್ಕಿಲ್ಲ ಅಂತೇಳಿ ಸಿಸಿಬಿ ಪೊಲೀಸರು ಹೊರಗಡೆ ಏನ್ ಬಂದಿದ್ರು. ಇದಾದ ಬಳಿಕ ಒಂದು ಸಿಸಿಬಿ ಪೊಲೀಸರ ಮೇಲೂ ಕೂಡ ಸಾಕಷ್ಟು ಅನುಮಾನ ಬಂದಿತ್ತು. ಯಾಕಂತ ಹೇಳಿದ್ರೆ 100 ಜನ ಪೊಲೀಸರು ಒಳಗಡೆ ಹೋದ್ರು, ಏನು ಸಿಕ್ಕಿಲ್ಲ ಅನ್ನೋ ಒಂದಷ್ಟು ಮಾಹಿತಿ ಬಂದಿತ್ತು. ನಿನ್ನೆ ಈ ಒಂದು ರೈಡ್ ಹಿಂದೆ ಪೊಲೀಸರು ಒಂದಷ್ಟು ಚಾಣಾಕ್ಷತನವನ್ನ ಉಪಯೋಗ ಮಾಡಿದ್ರು. ಪರಪ್ಪನ ಅಗ್ರಹಾರ ಪೊಲೀಸರು ಮತ್ತು ಏನು DCP Sara Fatima ಅವರ ನೇತೃತ್ವದಲ್ಲಿ ನಿನ್ನೆ ಏನು ರೈಡ್ ಆಗುತ್ತೆ. ರಾತ್ರಿ 8 ಗಂಟೆ ಸುಮಾರಿಗೆ ಜೈಲಿನಿಂದ ಬಿಡುಗಡೆ ಆಗಿದ್ದ ಒಬ್ಬ ವಿಚಾರಣಾಧೀನ ಕೈದಿ ಏನಿರ್ತಾನೆ, ಆತನಿಗೆ ಮಾಸ್ಕ್ ಹಾಕೊಂಡು ಆತನನ್ನ ವಾಪಸ್ ಜೈಲಿನ ಒಳಗಡೆ ಕರ್ಕೊಂಡು ಹೋಗ್ಲಾಗುತ್ತೆ. ಅಂದ್ರೆ ಮೊದಲೇ ಒಂದಷ್ಟು ಮಾಹಿತಿಯನ್ನ ಅಲ್ಲಿ ಲೀಕ್ ಮಾಡಿದ್ರೆ ಜೈಲು ಪೊಲೀಸರು ಎಚ್ಚೆತ್ಕೊಳ್ತಾರೆ, ಅಲ್ಲಿ ಒಳಗಡೆ ಇರೋದನ್ನೆಲ್ಲವೂ ಕೂಡ ಸಾಗಿಸ್ತಾರೆ ಅನ್ನೋ ಕಾರಣಕ್ಕೆ ಆ ಒಂದು ವಿಚಾರಣಾಧೀನ ಕೈದಿ ಜೈಲಿನ ಹೊರಗಡೆ ಯಾವಾಗ ಬರ್ತಾನೆ, ಇಲ್ಲಿ ಒಂದಷ್ಟು ಸ್ಥಳ ಮಹಜರು ಮಾಡೋದಿದೆ ಅಂತೇಳಿ ಪೊಲೀಸರು ಆತನನ್ನ ಜೈಲು ಒಳಗಡೆ ವಾಪಸ್ ಕರ್ಕೊಂಡು ಹೋಗ್ತಾರೆ. ಒಳಗಡೆ ಕರ್ಕೊಂಡು ಹೋಗಿ ಎಲ್ಲೆಲ್ಲಿ ಏನೇನಿದೆ ಅನ್ನೋದು ಕಾರಣಕ್ಕೆ ಒಳಗಡೆ ಹೋಗ್ತಾ ಇದ್ದಂತೆ ಪೊಲೀಸರು ಏನು ಅನ್ಕೊಳ್ತಾರೆ ಅಂತ ಹೇಳಿದ್ರೆ ಯಾವುದೋ ಒಂದು ಮಹಾಜರಿಗೆ ಬಂದಿರ್ತಾರೆ ಅಂತೇಳಿ ಸುಮ್ಮನಾಗಿರ್ತಾರೆ. ಇದನ್ನೇ ಬಂಡವಾಳ ಮಾಡ್ಕೊಂಡಂತ ಒಳಗಡೆ ಏನು ಕೆಲವು ರೌಡಿ ಶೀಟರ್ಗಳೇನಿದ್ದಾರೆ ಅವರೆಲ್ಲರೂ ಕೂಡ ಮೊಬೈಲ್ ಅನ್ನ ಆರಾಮಾಗಿ ಇಟ್ಕೊಂಡಿದ್ರು. ಜೊತೆಗೆ ತಮ್ಮ
ಓಕೆ.
ಓಕೆ ನವೀನ್, 7 ಎಲೆಕ್ಟ್ರಿಕ್ ಸ್ಟವ್ಗಳಲ್ಲೂ ಕೂಡ, ಅಂದ್ರೆ ಸ್ಟವ್ಗಳು ಕೂಡ ಜೈಲಲ್ಲಿ ಪತ್ತೆಯಾಗಿದೆ ಅಂತೆ. ಜೈಲಿನ ಒಳಗಡೆ ಸಿಕ್ಕಿದೆ 32,000 ನಗದು ಕೂಡ. ಜೈಲಲ್ಲಿ ಇದ್ದಿದ್ದು 5 ಬೇರೆ ಬೇರೆ ರೀತಿಯ ಚಾಕುಗಳು ಅಂತ ಹೇಳಲಾಗ್ತಾ ಇದೆ. 7 ಎಲೆಕ್ಟ್ರಿಕ್ ಸ್ಟವ್ಗಳು ಕೂಡ ಜೈಲಲ್ಲಿ ಇರೋದು ಪತ್ತೆಯಾಗಿದೆ. ಅಂದ್ರೆ ಕೈದಿಗಳು ತಮಗಿಷ್ಟ ಬಂದಂತಹ ಆಹಾರವನ್ನ ತಯಾರಿಸೋದಕ್ಕೆ ಬಳಕೆ ಆಗ್ತಾ ಇದ್ದಂತಹ ಸ್ಟವ್ ಅದನ್ನ ಕೂಡ ಸೀಸ್ ಮಾಡಿದ್ದಾರೆ ಅಧಿಕಾರಿಗಳು ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಜೈಲಲ್ಲಿ ವಿಲ್ಸನ್ ಗಾರ್ಡನ್ ನಾಗನ ಮೊಬೈಲ್ ಕೂಡ ಜಪ್ತಿಯಾಗಿದೆ. ದರ್ಶನ ಫೋಟೋದಲ್ಲಿ ಸಿಕ್ಕಿಬಿದ್ರು ಕೂಡ ಆಟಾಟೋಪ ಮುಂದುವರೆದಿತ್ತು. ಮೊಬೈಲ್ ಜೊತೆ ಸಿಕ್ಕಿಬಿದ್ದ ನಾಗ ಹಾಗೂ ಗ್ಯಾಂಗ್ ಮೊಬೈಲ್ ಅನ್ನ ಕೂಡ ಸೀಸ್ ಮಾಡಿದ್ದಾರೆ. ಇಷ್ಟೆಲ್ಲ ನಡೆದ ಬಳಿಕವೂ ಕೂಡ ಜೈಲಲ್ಲಿ ಅಕ್ರಮ ಮಾತ ನಿಂತಿರಲಿಲ್ಲ. ಎಷ್ಟು ಧೈರ್ಯ ಇರ್ಬೇಕು ನೋಡಿ. ಅಕ್ರಮಕ್ಕೆ ಮತ್ತೆ ಮತ್ತೆ ಕೈ ಜೋಡಿಸ್ತಾ ಇದ್ರು ಅಲ್ಲಿನ ಅಧಿಕಾರಿಗಳು. ಮಾಹಿತಿನ ಲೀಕ್ ಮಾಡದೆ ರೈಡ್ ಮಾಡಿದ್ದ ಪೊಲೀಸರು. ಈ ಹಿಂದೆ republic kannada ವರದಿ ಮಾಡ್ತಾ ಇದ್ದಂತೆ ಸಿಸಿಬಿ ಅಧಿಕಾರಿಗಳು 100 ಸಿಬ್ಬಂದಿಯ ಜೊತೆಗೆ ದಾಳಿ ಮಾಡಿದಾಗ ಏನೂ ಸಿಕ್ಕಿರ್ಲಿಲ್ಲ. ಕಾರಣ ರಾತ್ರೋರಾತ್ರಿ ಮಾಹಿತಿ ಸೋರಿಕೆ ಆಗಿತ್ತು. ಮಾಹಿತಿ ಸೋರಿಕೆ ಆಗ್ತಾ ಇದ್ದಂತೆ ಈ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಟೀಮ್ ಫುಲ್ ಅಲರ್ಟ್ ಆಗ್ಬಿಟ್ಟಿದ್ರು. ಹಾಗಾಗಿ ಸಿಸಿಬಿ ಅಧಿಕಾರಿಗಳಿಗೆ ಏನೂ ಸಿಕ್ಕಿರ್ಲಿಲ್ಲ, ಬರಿಗೈಯಲ್ಲಿ ವಾಪಸ್ ಬಂದ್ರು. ನೆಕ್ಸ್ಟ್ ಏನಾಯ್ತು? ಐಷಾರಾಮಿ ಜೀವನ, ಕೈಯಲ್ಲಿ ಕಾಫಿ ಮಗ್, ಮತ್ತೊಂದು ಕಡೆ ಸಿಗರೇಟ್, ಆರಾಮಾಗಿ ಗಾರ್ಡನ್ ಅಲ್ಲಿ ಕೂತ್ಕೊಂಡಿರುವಂತಹ ಒಂದು ಫೋಟೋ. ಇದೆಲ್ಲ ವೈರಲ್ ಆದ ಬಳಿಕ ಸಾಕಷ್ಟು ಬೆಳವಣಿಗೆಗಳಾಗಿದ್ದನ್ನ ಗಮನಿಸಿದ್ವಿ ಪರಪ್ಪನ ಅಗ್ರಹಾರದಲ್ಲಿ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನವೀನ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನವೀನ್, ಈ ಹಿಂದೆ republic kannada ವರದಿ ಮಾಡಿದಾಗ ಸಿಸಿಬಿ ಅಧಿಕಾರಿಗಳು 100 ಸಿಬ್ಬಂದಿ ಜೊತೆಗೆ ದಾಳಿ ಆದಾಗ ಏನೂ ಸಿಗ್ಲಿಲ್ಲ, ಕಾರಣ ಮಾಹಿತಿ ಸೋರಿಕೆ ಆಗಿತ್ತು. ಈ ಬಾರಿ ಹೇಗಿತ್ತು ಆಪರೇಷನ್ ಅಂತ ರಹಸ್ಯವಾಗಿ ಕಾರ್ಯಾಚರಣೆ ಇತ್ತು ಅಂದಾಗ ಮಾತ್ರ ಈ ವಿಲ್ಸನ್ ಗಾರ್ಡನ್ ನಾಗನ ಹಣೆ ಬರಹ ಬಯಲಾಗಿದ್ದು ಅಂತ ಅನ್ಸುತ್ತೆ.
ಶ್ರುತಿ, ನೀವು ಹೇಳಿದ ಹಾಗೆ ಈ ಒಂದು ಹಿಂದೆ ಅಂತಂದ್ರೆ 20 ದಿನಗಳ ಹಿಂದೆ CCB ಏನ್ ರೈಡ್ ಆಗಿತ್ತು, ಆ ಸಂದರ್ಭದಲ್ಲಿ ಸ್ವತಃ ರಾತ್ರಿ 11 ಗಂಟೆ ರಾತ್ರಿಗೆ CCB police ಸಿಬ್ಬಂದಿಯೇ ಒಬ್ರು ವಿಲ್ಸನ್ ಗಾರ್ಡನ್ ನಾಗನಿಗೆ ಕರೆ ಮಾಡಿ ಇವತ್ತು ರೈಡ್ ಆಗುತ್ತೆ, ನೀವು ಎಚ್ಚರದಿಂದ ಇರಬೇಕು ಅನ್ನೋ ಒಂದಷ್ಟು ಮಾಹಿತಿಯನ್ನ ಹೇಳಿದ್ರು ಅಂತೇಳಿ ಆತನೇ ಸ್ವತಃ ಅಲ್ಲಿನ ಒಂದಷ್ಟು ಸಿಬ್ಬಂದಿಗಳಿಗೆ ಹೇಳ್ಕೊಂಡಿರೋದು ರಿವೀಲ್ ಆಗಿತ್ತು. ಇದಾದ ಬಳಿಕ ಬೆಳಿಗ್ಗೆ ಏನು ಬೆಳಗ್ಗೆ ಜಾವ ಏನು ರೈಡ್ ಆಗುತ್ತೆ, ಆ ಸಂದರ್ಭದಲ್ಲಿ ಜೈಲಿನ ಒಳಗಡೆ ಏನೊಂದು ವಸ್ತುಗಳು ಸಿಗೋದಿಲ್ಲ. CCB ಪೊಲೀಸರು ಏನು ಹೊರಗಡೆ ಖಾಲಿ ಕೈಯಲ್ಲಿ ಬರಿಗೈಯಲ್ಲಿ ವಾಪಸ್ ಹೋಗಿದ್ರು. ಇದಾದ ಬಳಿಕ ಏನು ಫೋಟೋ ರಿವೀಲ್ ಆದ ನಂತರ ಏನು ದರ್ಶನ್ ವಿಲ್ಸನ್ ಗಾರ್ಡನ್ ನಾಗ ಮತ್ತು ದರ್ಶನ್ ಮ್ಯಾನೇಜರ್ ನಾಗರಾಜ್ ಮತ್ತು ಕುಳ್ಳಾಸೀನ ಏನಲ್ಲಿ ಒಟ್ಟಿಗೆ ಕುಳಿತಿರುವ ಒಂದಷ್ಟು ಫೋಟೋ ಯಾವಾಗ ಹೊರಗಡೆ ಬರುತ್ತೆ, ಇದಾದ ಬಳಿಕ ಪೊಲೀಸರು ಈ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡು ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ 3 ದೂರು ಏನು ದಾಖಲಾಗಿದ್ದು, ತನಿಖಾ ತಂಡ ಜೈಲಿಗೆ ಹೋಗಿ ತನಿಖೆ ನಡೆಸಿದಾಗ 6 ಬಾಕ್ಸ್ಗಳನ್ನ ರಾತ್ರೋರಾತ್ರಿ ಹೊರಗಡೆ ರವಾನಿಸಿರುವಂತದ್ದು ಗೊತ್ತಾಗುತ್ತೆ. 6 ಬಾಕ್ಸ್ ಅಂತ ಹೇಳಿದ್ರೆ ಅದು ಸಣ್ಣ ವಿಚಾರ ಅಲ್ಲ, ದೊಡ್ಡ ದೊಡ್ಡ ಬಾಕ್ಸ್ಗಳಲ್ಲಿ ತೆಗೆದುಕೊಂಡು ಹೋಗಿದ್ರು ಅಂತೇಳಿ. ಆ ತೆಗೆದುಕೊಂಡು ಹೋಗಿದ್ದಂತ ಸಿಬ್ಬಂದಿಗಳು ಇದುವರೆಗೂ ಕೂಡ ತನಿಖೆಗೆ ಹಾಜರಾಗಿಲ್ಲ. ಸ್ವತಃ ಪೊಲೀಸೇ ಆದ್ರೂ ಸಹ ಅವರು ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ದಾರೆ. ಬೇಲ್ಗೆ ಕೂಡ ಅರ್ಜಿ ಹಾಕಿದ್ದಾರೆ ಅನ್ನೋ ಮಾಹಿತಿ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಗೊತ್ತಾಗಿದೆ. ಇದಾದ ಬಳಿಕ ನಿನ್ನೆ ರಾತ್ರಿ ಏನು ಆಗ್ನೇಯ DCP Sara Fatima ಅವರಿದ್ರು, ಜೊತೆಗೆ ಪರಪ್ಪನಗ್ರಹಾರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸತೀಶ್ ಅವರು ಮತ್ತು ಏನು CCB ಪೊಲೀಸರು ರೇಡ್ ಮಾಡಿದ್ರು. ರಾತ್ರಿ 8 ಗಂಟೆಗೆ ರೇಡ್ ಮಾಡುವ ಸಂದರ್ಭದಲ್ಲಿ ಒಂದು ಚಾಣಾಕ್ಷತನವನ್ನ ಮಾಡಿದ್ರು. ಏನಂತ ಹೇಳಿದ್ರೆ, ಜೈಲಿಗೆ ನೇರವಾಗಿ ನಾವು ರೈಡ್ಗೆ ಹೋಗ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಪೊಲೀಸರು ಒಳಗಡೆ ಏನು ಸಿಬ್ಬಂದಿಗಳಿಗೆ ಅಲ್ಲಿ ರೌಡಿ ಶೀಟರ್ಗಳಿಗೂ ಮತ್ತು ಬೇರೆಯವ್ರಿಗೆ ಏನು ಮೊಬೈಲ್ ಅನ್ನು ಕೊಟ್ಟಿರ್ತಾರಲ್ಲ, ಇವರು ಮೊದಲೇ ಮಾಹಿತಿಯನ್ನ ಒಳಗಡೆ ಕೊಡ್ತಾರಂತೇಳಿ ಒಂದು ಚಾಣಾಕ್ಷತನವನ್ನು ಉಪಯೋಗಿಸಿದ್ರು. ಅಂದ್ರೆ ಬುದ್ಧಿವಂತಿಕೆಯಿಂದ ಅಲ್ಲಿ ಹೊರಗಡೆ ಬೇಲ್ ಮೂಲಕ ಹೊರಗಡೆ ಬಂದದ್ದ ಒಂದು ಏನು ಕೈದಿ ಏನಿರ್ತಾನೆ, ವಿಚಾರಣೆ ಕೈದಿ ಇರ್ತಾನೆ, ಆತನಿಗೆ ಮಾಸ್ಕ್ ಹಾಕಿಕೊಂಡು ವಾಪಸ್ ಕರ್ಕೊಂಡು ಹೋಗ್ತಾನೆ. ಆತನಿಗೆ ಎಲ್ಲೆಲ್ಲಿ ಏನೇನಿದೆ ಅನ್ನೋದು ಮಾಹಿತಿ ಗೊತ್ತಿರುತ್ತೆ. ಒಳಗಡೆ ಹೋಗಿ ಇಂಚಿಂಚು ಕೂಡ ಜಾಲಾಡುವ ಮುನ್ನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲಾ ತಂಡಗಳು ನೇರವಾಗಿ ಏನು ಸ್ಥಳ ಮಹಾಜರಿಗೆ ಹೋಗ್ಬೇಕಾದವರು ನೇರವಾಗಿ ವಿಲ್ಸನ್ ಗಾರ್ಡನ್ ನಾಗನ ಕೊಠಡಿಗೆ ರೈಡ್ ಮಾಡ್ತಾರೆ. ರೈಡ್ ಮಾಡ್ತಾ ಇದ್ದಂತೆ ಒಂದು ಕ್ಷಣಾರ್ಧದಲ್ಲಿ ಆತ ದಂಗಾಗಿ ಹೋಗ್ತಾನೆ. ಆ ಕೊಠಡಿಯಲ್ಲಿ ಏನು ಮೊಬೈಲ್ ಮತ್ತು ಚಾರ್ಜರ್ ಎರಡೂ ಕೂಡ ಒಂದೇ ಟೇಬಲ್ ಮೇಲೆ ಸಿಗುತ್ತೆ. ಅದಾದ ಬಳಿಕ ಪಕ್ಕದಲ್ಲೇ ಏನು ಎಲೆಕ್ಟ್ರಿಕ್ ಸ್ಟೌವ್ ಹಾಗೂ ಚಾಕು ಸೇರಿದಂತೆ ಬೇರೆ ಬೇರೆ ವಸ್ತುಗಳು ಇರ್ತವೆ. ನಿಷೇಧಿತ ಚಾಕು ಜೈಲಿನಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಪರಪ್ಪನ ಅಗ್ರಹಾರ ಜೈಲಿನ ಅಧಿಕಾರಿಗಳ ಕಳ್ಳಾಟ, ಇಲ್ಲಿನ ಸಿಬ್ಬಂದಿಗಳ ಕಳ್ಳಾಟ, ಜೊತೆಗೆ ಅಲ್ಲಿ ಪ್ರಮುಖವಾಗಿ ಇದೊಂದು ಮಾತ್ರ ಅಲ್ಲ, 32,000 ರೂಪಾಯಿ ನಗದು ಕೂಡ ಸಿಕ್ಕಿದೆ ಅಂತ ಹೇಳುವಂತ ಮಾಹಿತಿ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಗೊತ್ತಾಗಿದೆ. ಅಂದ್ರೆ ಜೈಲಿನ ಒಳಗಡೆ ದುಡ್ಡು ಹೆಂಗೋಯ್ತು, ಚಾಕುಗಳನ್ನ ಜೈಲಿನ ಒಳಗಡೆ ಹೆಂಗ್ ತಗೊಂಡೋದ್ರು, ಆಂಡ್ರಾಯ್ಡ್ ಫೋನ್ಗಳು ದರ್ಶನ್ ಪ್ರಕರಣದ ನಂತರ ಎಲ್ಲವೂ ಕೂಡ ಸರಿ ಹೋಗಿದೆ, ಏನೂ ಇಲ್ಲ ಅಂತೇಳಿ ಜೈಲಿನ ಅಧಿಕಾರಿಗಳು ಹೇಳಿದ್ರು. ಆದ್ರೂ ಕೂಡ ಮತ್ತೆ 15 ಮೊಬೈಲ್ ಸಿಗುತ್ತೆ ಅಂತ ಹೇಳಿದ್ರೆ ಇಷ್ಟು 15 ಮೊಬೈಲ್ಗಳನ್ನ ಆಂಡ್ರಾಯ್ಡ್ ಫೋನ್ನ ಒಳಗಡೆ ತೆಗೆದುಕೊಂಡು ಹೋಗೋದಕ್ಕೆ ಸಿಬ್ಬಂದಿಗಳು ಯಾರ್ಯಾರು ಕೈ ಜೋಡಿಸಿದ್ರು. ಈಗ ಸಂಕಟ ಎದುರಾಗಿರುವಂತದ್ದು ಇಷ್ಟು ದಿನಗಳ ಕಾಲ ಏನಾಗ್ತಿತ್ತು ಅಂತ ಹೇಳಿದ್ರೆ, ರೇಡ್ ಆದಾಗ ಆ ಒಂದು ಜೈಲಿನ ಒಳಗಡೆ ಯಾರು ಮೊಬೈಲ್ ಅನ್ನ ಬಳಸಿರ್ತಾರೆ ಆ ರೌಡಿ ಶೀಟರ್ ಆಗಿರ್ಬೋದು ಅಥವಾ mobile ಅನ್ನ ಬಳಸಿರುವ ಕೈದಿ ಮೇಲೆ ದೂರು ದಾಖಲಾಗ್ತಿತ್ತು.
Okay Naveen,
ಆದ್ರೆ ಈ ಬಾರಿ ಪೊಲೀಸರು
yes, ಓಕೆ ನವೀನ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.